ಈಗ ಕೃತಿಗಳನ್ನು ರಚನೆ ಮಾಡುವ ಆಸಕ್ತಿ ಎಲ್ರಿಗೂ ಇರ್ತದೆ, ಬರೀತಾರೆ, ಅಂಕಣ ಬರಹಗಳನ್ನು ಬರೀತಾರೆ. ಆದರೆ ಪ್ರಕಟ ಮಾಡಬೇಕಾದ್ರೆ ಒಂದಷ್ಟು ಖರ್ಚುಗಳಿರುತ್ತೆ. ಅದು ಹೇಗೆ ನಿಭಾಯಿಸೋದು? ಇವರು ಇಷ್ಟು ಕೃತಿಗಳನ್ನೆಲ್ಲ ಬಿಡುಗಡೆ ಮಾಡಿದರಲ್ಲ, ಅದು ಹೇಗೆ ಸಾಧ್ಯ ಆಯಿತು ಅಂತ ಇಷ್ಟು ಖರ್ಚು ವೆಚ್ಚ?
ಇದು ಅದು ಅದು ನಿಜವಾಗಿ ಈ ಭಾಗಕ್ಕೆ ಸ್ವಲ್ಪ ಕರಾವಳಿ ನಮ್ಮ ತುಳುನಾಡಿಗೆ
ಸವಾಲದು.
ಸವಾಲು, ಹೌದು, ದೊಡ್ಡ ಸವಾಲು ಅದು.
ಸ್ವಲ್ಪ ಸವಾ ಸವಾಲಿದೆ. ನಿಮಗೆ ಬೆಂಗಳೂರಲ್ಲಿ ಅಂತ ಇಷ್ಟು ಸವಾಲಿಲ್ಲ, ಸವಾಲಿದೆ ಅದು ಇಲ್ಲಿ ಜನಗಳಿಗೆ ಅಲ್ಲಿ ತಲುಪಲ್ಲಲ್ಲ, ಬೆಂಗಳೂರು ತುಂಬ ದೂರ ಆಗ್ತದೆ.
ಹಾಂ ಹಾಂ ಹೌದು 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 ಹೌದು.
ಸಾಧಾರಣ ನನ್ನ ಆರಂಭದ ಒಂದೆರಡು ಕಥೆಗಳು ನಾವು ಪಬ್ಲಿಷ್ ಮಾಡಿದ್ದು ಹಣದ ಹಾಕಿನೇ.
ಹ್ಞೂ
ಆವಾಗ ಮಾ ಸರ್ಕಾರ ಕೂಡ ಖರೀದಿ ಮಾಡ್ತಿತ್ತು.
ಹ್ಞೂ
ಆ ಮುಂದಿನ ಎಲ್ಲ ನನ್ನ ಬರವಣಿಗೆ ಪಬ್ಲಿಷ್ ಪಬ್ಲಿ ಪ್ರಕಾಶಕರ ಮೂಲಕನೇ ಬಂತು.
ಓ ಹೋ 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 ಹೋ
ನಾನು ಯಾವುದು ಕೈಯಿಂದ ಹಣ ಹಾಕಿ ಮತ್ತು ಯಾವುದು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಮೊದಲು ಆರಂಭದಲ್ಲಿ ನಮ್ಮ ಹೆಗ್ಡೆಯವ್ರಿಗೂ ತುಂಬ ಕುತೂಹಲ, ಮಾಡೋಣ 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 ಅಂತೇಳಿ ಪಬ್ಲಿಷರನ್ನು ಹುಡುಕೋಕ್ಕೆ ಅವರು ಅವಕಾಶ ಕೊಡಲಿಲ್ಲ, ಮಾಡಿದರು.
ಸರಿ.
ಮತ್ತು ನಾನು ನಾನೇ ಫಸ್ಟ್ ನವಕರ್ನಾಟಕನ ಸರ್ಪ ಸಂಪರ್ಕಿಸಿ ಸಾಧಾರಣ ಹೆಚ್ಚಿನ ಬರಹಗಳು ನವಕರ್ನಾಟಕ ಪ್ರಕಾಶನದ ಮೂಲಕ ಹೊರಗೆ ಬಂದಿದೆ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಸರ್ಕಾರ, ಕನ್ನಡ ಪುಸ್ತಕ ಪ್ರಾಧಿಕಾರ, ನವಕರ್ನಾಟಕ, ನಮ್ಮ ಇತ್ತೀಚೆಗೆ ನನಗೆ ಇದು ಸ್ವಲ್ಪ ಕನ್ನಡ ಇಂಗ್ಲೀಷ್ಗೆ ಅನುವಾದ ಆಗಿತ್ತು ಬಂಟರು, ಅದು ಕುವೆಂಪು ಭಾಷಾ ಭಾತಿ ಪ್ರಾಧಿಕಾರದಿಂದ ಆಯಿತು.
ಹ್ಞೂ ಹ್ಞೂ
ಹೀಗೆ ಅಲ್ಲಿ ಆದರೆ ಈಗ ಸಣ್ಣ ಪುಟ್ಟ ತುಂಬ ಮಂದಿ ಆ ಕಡೆ ಪ್ರಕಾಶಕರಿದ್ದಾರೆ, ಕೈಯಿಂದ ದುಡ್ಡು ಹಾಕುವ ಹಣಕ್ಕೆ ಅಗತ್ಯ ಇಲ್ಲ ಅಷ್ಟು.
ಹ್ಞೂ
ಆದರೂ ಕೂಡ ತುಂಬ ಮೋಸ ಮಾಡುವ ಪ್ರಕಾಶಕರು ಕೂಡ ಇದ್ದಾರೆ.
ಹಾಂ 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 ಹಾಂ
ಇಷ್ಟಿದ್ರೂ ಕೂಡ ಮೋಸ ಮಾಡೋ ಪ್ರಕಾಶಕರು ಇದ್ದಾರೆ, ಸ್ವಲ್ಪ ಎಚ್ಚರ ಇರಬೇಕು.
ಓಹೋ ಓಹೋ ಹೋ
ಅಂದರೆ ಈಗ ನೋಡಿ, ಖರೀದಿಯಲ್ಲಿ ಸ್ವಲ್ಪ ಇಷ್ಟು ಪ್ರಿಂಟ್ ಮಾಡಿ ನಿಮಗೆ ತೋರಿಸೋದು, ಮತ್ತು ಪುಸ್ತಕ ಖರೀದಿ ಆರ್ಡ್ರ್ ಬಂದಾಗ ಸಪ್ಲೈ ಮಾಡೋದು ಅದು ಕಷ್ಟ ಆಗುತ್ತೆ. ನನಗೆ ನೋಡಿ, ನನ್ನ ಪುಸ್ತಕಕ್ಕೆ ಡಿಮ್ಯಾಂಡ್ ಇದೆ.
ಹೌದು.
ನಾನು ಹಾಗೆ ಒಂದು ಮೋಸ ಹೋದೆ ಒಂದು ಕಡೆಗೆ.
ಹ್ಞೂ ಹ್ಞೂ
ನನ್ನ ಪುಸ್ತಕ ಕಳಿಸಂದರೆ ಅವ್ರ ಹತ್ರ ಪುಸ್ತಕನಿಲ್ಲ, ನೋಡಿದರೆ ಅವರು ಅಚ್ಚೆ ಮಾಡಿಲ್ಲ ಅಲ್ಲಿ.
ಓಹೋ ಹೋ ಹೋ ಮಾಡಿ ಇಲ್ಲ.
ಕೇಳ್ತಾ ಇದ್ದಾರೆ ನಮ್ಮ ಜನಗಳು, ಪುಸ್ತಕ ಕೊಡಿ ಮೇಡಮ್ ಅಂತ. ನನ್ನ ಹತ್ರ ಇಲ್ಲ, ಅವ್ರಿಗೆ ಕೊಡಿ ಅಂದರೆ ಇಲ್ಲ, ಅವ್ರೇನು ಉತ್ತರ ಕೊಡ್ತಾರೆ.
ಹಾಂ ಹಾಂ ಹ್ಞೂ ಬೇಡಿಕೆಗಿದೆ, ಆದರೆ ಮುದ್ರಣ ಇದೆ ಅದು.
ಬೇಡಿಕೆ ಇಲ್ಲ, ಯಾಕಂದರೆ ಅವರು ಬಹುಶಃ ಕ ಅದಕ್ಕೆ ಅಶೋಕವರ್ಧನ ಬರೆದರೂ ಕೂಡ ಅದು ಅವ್ರು ಆ ಥರ ಮಾಡಿದರೆ ಅದಕ್ಕೆ ನಿಮಗೆ ಪುಸ್ತಕ ಕೊಡ್ತಾ ಇಲ್ಲ ಅಂತ ಅದು ಸ್ವಲ್ಪ ಸಿಟ್ಟು ಬಂದಿದೆ ಅವರಿಗೆ ಅದರಿಂದಾಗಿ.
ಓಹೋ. ಕೆಲವು ಕಡೆಗಳಲ್ಲಿ ಏನಾಗ್ತದೆ ಅಂದರೆ ಪುಸ್ತಕದಕ್ಕಿಂತ ಪುಸ್ತಕದ ಬಿಡುಗಡೆ ಸಮಾರಂಭದ ಖರ್ಚುಗಳೇ ಜಾಸ್ತಿ ಆಗ್ತದೆ ಅಂತ ಅನಿಸುತ್ತೆ ಒಮ್ಮೆ ನೋಡುವ.
ಹಾಂ ಹಾಂ ಹಾಗೆ ಎಲ್ಲರೂ ಬಿಡುಗಡೆಗೆ ಮಾಡಲ್ಲ ಸಾಧಾರಣ. ನಂದು ನೋಡಿ, ಪ್ರವಾಸ ಕಥನ ಬಿಡುಗಡೆ ಆದಾಗ ಅವರು I B H ಪ್ರಕಾಶನದವ್ರು ಮಾಡಿದರು, ಬಿಡುಗಡೆ ಮಾಡಿದರು ಕೂಡ.
ಹಾಗೇನಿಲ್ಲ ಅಲ್ಲ? ಹಾಂ ಸರಿ.
ಬಾಕಿ ನಂದು ಇದು ಪುಸ್ತಕ ಡಾಕ್ಟ್ರೇಟ್ ಬಂದಿದ್ದು ಇಲ್ಲೇ ಬಿಡುಗಡೆ ಆಯಿತು, ನಮ್ಮ ನವಕರ್ನಾಟಕ ಮಾಡಿದರು.
ಹ್ಞೂ
ಇದು ಕೂಡ ಬಂಟರು ಕೂಡ ಪುಸ್ತಕ ಪ್ರಾಧಿಕಾರ ಮಾಡಿತ್ತು, ಬಿಡುಗಡೆ ಪ್ರಿಂಟ್ ಮಾಡಿ ಅವರೇ ಬಿಡುಗಡೆ ಮಾಡಿದರು.
ಹಾಂ ಹಾಂ
ಹಾಗಾಗ್ತದೆ. ಅದಕ್ಕೆ ನಾನು ಈ ಭಾಗದವ್ರಿಗೆ ಸ್ವಲ್ಪ ಕರ ದೂರ ನೋಡಿ, ಮುದ್ರಣ ಮತ್ತು ಅದೆಲ್ಲ ಅಲ್ಲಿ ಕಡಿಮೆ ಬೆಂಗಳೂರಲ್ಲಿ, ಇದು ಇಲ್ಲಿ ಸ್ವಲ್ಪ ಬೆಲೆ ಜಾಸ್ತಿ, ಮತ್ತು ಜನಗಳು ಕೂಡ ಕಡಿಮೆ ಇಲ್ಲಿ.
ಹ್ಞೂ ಹ್ಞೂ ಹಾಂ ಹೌದು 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 ಹೌದು
ಆ ಆ ದಿಟ್ಟಲ್ಲಿ ಅದು ವ್ಯಾಪಾರ ಅಂತ ತೊಡ ಉದ್ದಿಮೆ ಅಂತ ತೊಡಗಿಸೋರು ಇಲ್ಲಿ ಕಡಿಮೆ, ಅಲ್ಲಿ ತುಂಬ ಮಂದಿ ಇದ್ದಾರೆ.
ಹೌದು ಹೌದು ಹಾಂ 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 ಹಾಂ
ಅಲ್ಲಿ ಎಲ್ಲ ಮುದ್ರಣ ಇರುವವರು ತುಂಬ ಶ್ರೀಮಂತರು ಇಲ್ಲಿ.
ಹೌದು,
ಹಾಗಾಗಿ ಸ್ವಲ್ಪ ಈ ಭಾಗದಲ್ಲಿ ಕಷ್ಟ ಆಗುತ್ತೆ.
ಕಷ್ಟ ಅಂತ.
ತುಂಬ ಮಂದಿ ಪುಸ್ತಕ ಪ್ರಿಂಟ್ ಮಾಡಿ ಇಡ್ತಾರೆ.
ಅಂದರೆ ಒಳ್ಳೆಯ ಲೇಖನಗಳು ಬರೆದು ನೀವು ಹೇಳಿದ ಹಾಗೆ ಪ್ರಥಮವಾಗಿ ಒಂದು ಎರಡು ಬಾರಿ ಸ್ವಲ್ಪ ಹಿನ್ನಡೆ ಕಂಡರೂ ಒಳ್ಳೆಯ ಬರಹಕ್ಕೆ ಒಳ್ಳೆಯ ಬೇಡಿಕೆ ಇದ್ದೇ ಇದೆ, ಒಳ್ಳೆಯ ಬೇಡಿಕೆ ಇದ್ದೇ ಇದೆ.
ಹೌದು, ಹಾಂ, ಮತ್ತೆ ಬೇಡಿಕೆ ಇದೆ.
ನಿಮ್ಮ ನೀವೇ ಉದಾಹರಣೆ ಅದಕ್ಕೆ, ಒಳ್ಳೆಯ ಬೇಡಿಕೆ ಇದೆ.
ಈಗ ನಾನು ಈಗ ನಾನು ಏಳು ಕತೆಗಳನ್ನು ಕೂಡ ನಾನು ಅವ್ರು ಕೇಳಿದ್ದಕ್ಕೆ ಕೊಟ್ಟಿದ್ದೆ ಮೊನ್ನೆ, ಹಾಗೆ ಇಟ್ಟಿದ್ದೆ ನಾನು.
ಹಾಂ ಹಾಂ ಹಾಂ
ಅಂಕಿತದವರು ಹತ್ತು ಮಾಡಿ ಕೊಡಿ ಅಂದರು.
ಸರಿ.
ನಾನು ಹತ್ತು ಈಗ ಬರೆಯೋಕೆ ಆಗ್ತಾನೆ ಇಲ್ಲ ಸಣ್ಣ ಕತೆ ನನ್ನಿಂದ.
ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು ಈಗಲೂ ಮುದ್ರಣ ಆಗ್ತಾ ಇದೆ. ನಾನು ಇತ್ತೀಚೆಗೆ ಒಂದು ಲಿಯೋ ಟಾಲ್ಸ್ಟಾಯ್ ಅವರ ಕೃತಿಯನ್ನು ನೋಡಿದೆ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಬರೆದಿರೋದು, ನೂರ ನಲ್ವತ್ತು ವರ್ಷ ಆಯಿತು, ಇವಾಗಲೂ ಮುದ್ರಣ ಹೋಗುತ್ತೆ. ಅಂದರೆ ಒಳ್ಳೆಯ ಕೃತಿಗಳಿಗೆ
ನೋಡಿ, ಅವ್ರದ್ದೆಲ್ಲ ಅನಂತ ಮೂರ್ತಿ ಹಳ ಆ ತಲೆಮಾರಿನವ್ರದ್ದೆಲ್ಲ ಮತ್ತೆ ಮತ್ತೆ ಮುದ್ರಣ ಆಗ್ತದೆ.
ಮುದ್ರಣ ಆಗ್ತಾ ಇದೆ.
ಅದು ಸ್ವಪ್ನದವರು ಜಾಸ್ತಿ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಸ್ವಪ್ನದವರು.
ಹಾಂ ಹಾಂ ಮುದ್ರಣ ಮತ್ತು ಹೌದು, ಮುದ್ರಣ ಮಾಡ್ತಾ ಇದ್ದಾರೆ.
ಹೌದು, ಯಾಕಂದ್ರೆ ಅದು ಬಿಸ್ನೆಸ್ ನವಕರ್ನಾಟಕ ನವಕರ್ನಾಟಕ ಬಿಸ್ನೆಸ್ ಓರಿಯೆಂಟೆಡ್ ಅಲ್ಲ.
ಅಲ್ಲ ಈಗ ಇನ್ನು ಅಲ್ಲ ಅಲ್ಲ ಈಗ ಈಗ ನಾವು ಏನು ನೋಡೋದಂದರೆ ಸಾಹಿತ್ಯದಿಂದ ಒಂದು ಬಹಳವಾಗಿ ಮಾತುಗಳು ಬರ್ತದೆ. ಸಾಮಾಜಿಕ ಸಮಾನತೆ ಎನ್ನುವ ಪದವನ್ನು ನಾವು ಬಳಸ್ತೇವೆ. ಸಾಹಿತ್ಯದಿಂದ ಸಾಮಾಜಿಕ ಸಮಾನತೆ ಸಾಧ್ಯವಿದೆ ಅಥವಾ ಮಹಿಳಾ ಸ್ಥಿತಿಗತಿಗಳೇನಾದರೂ ಬದಲಾವಣೆ ಆಗಿದೆ? ಜ್ಯೋತಿ ಮೇಡಮ್ ಅವರು ಹೇಳಿ, ಏನಾದರೂ ಸಮಾನತೆ ಆಗಿದೆ ಅಥವಾ ಮಹಿಳೆಯರ ಸ್ಥಿತಿಗತಿಗಳೇನಾದರೂ ಬದಲಾವಣೆ ಆಗಿದೆ ಅಂತ?
ಸಾಹಿತ್ಯದಿಂದ ಸಮಾನತೆ ಅಂದರೆ ಒಂದು ಎಚ್ಚರ ಮತ್ತು ಒಂದು ಜಾಗೃತಿ ನಿಜವಾಗ್ಲೂ ಕೂಡ ಸಾಹಿತ್ಯದಿಂದ ಸಾಧ್ಯ. ಯಾಕಂತಂದರೆ ಸಾಹಿತ್ಯ ಅಂತಂದರೆ ಒಂದು ಬರೆಯುವುದು ಮತ್ತು ಓದುವುದು.
ಹ್ಞೂ
ಓದುವುದು ಇಲ್ಲದೆ ಬರೀಲಿಕ್ಕೆ ಸಾಧ್ಯ ಇಲ್ಲ.
ಹೌದೌದು.
ಒಳ್ಳೆಯ ಬರಹಗಳನ್ನು ಓದಬೇಕು. ಅದು ಬರೀ ಹೆಣ್ಮಕ್ಳು ಬರೆದದನ್ನೇ ಓದುವುದು ಅಂತಲ್ಲ. ಈಗ ಮಹಿಳೆಯರ ಆತ್ಮಕಥೆಗಳು ಬರ್ತಾ ಇವೆ, ಬಹಳಷ್ಟು ಆತ್ಮಕಥೆಗಳು ಬರ್ತಾ ಇವೆ.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಭಾಷೆಗಳಿಂದ ಅನುವಾದ ಆದಂಥ ಆತ್ಮಕಥೆಗಳಿವೆ.
ಹ್ಞೂ
ಇದನ್ನೆಲ್ಲ ನೋಡುವಾಗ ನಮಗೆ ಮಹಿಳಾ ಲೋಕ ಹೀಗೂ ಇದೆಯೇ ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಕನ್ನಡದ ಓದುಗರಿಗೆ ಅಥವಾ ಒಬ್ಬ ಸಾಹಿ ಲೇಖಕರಿಗೆ ಬರುವುದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ಗಮನಿಸಿಕೊಳ್ಬೋದು.
ಹ್ಞೂ ಪ್ರಶ್ನೆ ಸಜ್ಜ. ಹಾಂ ಹಾಂ
ಅಂದರೆ ಸಮಾಜದಲ್ಲಿ ಸ್ಥಿತ್ಯಂತರ ಬದಲಾವಣೆ ಸಾಧ್ಯ ಆಗಿದೆ. ಯಾಕಂದರೆ ಇಷ್ಟರವರೆಗೆ ಮೌನವಾಗಿದ್ದವರು, ಹೆಣ್ಮಕ್ಳು ಮೌನವಾಗಿದ್ದವರು ಈಗ ಮಾತನಾಡಲಿಕ್ಕೆ ಆರಂಭ ಮಾಡಿದ್ದಾರೆ.
ಹ್ಞೂ ಹೌದು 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 ಹೌದು.
ಮೌನ ಮುರಿದಿದ್ದಾರೆ. ಮೌನ ಮುರಿದಿದ್ದಾರೆ ಅಂತಂದರೆ ಅದಕ್ಕೆ ಒಂದು ಕಾರಣ ಶಿಕ್ಷಣ, ಇನ್ನೊಂದು ಕಾರಣ ಅವರಲ್ಲಿ ಹುಟ್ಟಿದ ಅರಿವು.
ಹಾಂ ಹ್ಞೂ
ಆ ಅರಿವು ಅವರಿಗೆ ಬರಹಗಳಿಂದ ಲಭಿಸಿದೆ, ಮತ್ತೊಂದು ಹೊಸ ಚಿಂತನೆಯಿಂದ ಲಭಿಸಿದೆ ಅನ್ನೋದನ್ನು ನಾವು ಗಮನಿಸಿಕೊಳ್ಬೋದು.
ಚಿಂತನೆಯಿಂದ. ಹಾಂ
ಹಾಗಾಗಿ ಆ ಮೌನ ಮುರಿದದ್ದು ಮಾತ್ರ ಅಲ್ಲ, ಅವರು ತಮ್ಮ ಅನಿಸಿಕೆಗಳನ್ನು ಬರೀಲಿಕ್ಕೆ ಆರಂಭ ಮಾಡಿದ್ದಾರೆ, ತಮ್ಮ ಅನುಭವಗಳನ್ನು ಬರೀಲಿಕ್ಕೆ ಆರಂಭ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಉದಾಹರಣೆಗೆ ಮಹಿಳಾ ಆತ್ಮಕಥೆಯನ್ನು ನೀವು ನೋಡಿದರೆ ಎಷ್ಟೋ ಆತ್ಮಕಥೆಗಳು ಮುಚ್ಚಿಟ್ಟ ಬಚ್ಚಿಟ್ಟ ಲೋಕವನ್ನು ತೆರೆದು ತೋರುವುದಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನು ನಾವು ಗಮನಿಸಿಕೊಳ್ಬೋದು.
ಹೌದಾ. ಹ್ಞೂ
ಗಂಡ್ಮಕ್ಳು ಲೇಖಕರು ಆತ್ಮಕಥೆ ಬರೆಯುವುದಕ್ಕೂ ಹೆಣ್ಮಕ್ಳು ಆತ್ಮಕಥೆ ಬರೆಯುವುದಕ್ಕೂ ವ್ಯತ್ಯಾಸ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸ್ಬೋದು.
ಓಹೋ ಹೋ, ವ್ಯತ್ಯಾಸ ಇದೆ. ಹ್ಞೂ
ಮತ್ತು ಇವತ್ತು ಬರ್ತಾ ಇರುವಂಥ ಆತ್ಮಕಥೆಗಳ ಸಂಖ್ಯೆಯನ್ನು ಗಮನಿಸಿದರೆ, ಗುಣಮಟ್ಟವನ್ನು ಗಮನಿಸಿದರೆ, ಮತ್ತು ಅಲ್ಲಿ ದಾಖಲಾಗುವಂಥ ಸಾಮಾಜಿಕ ಜಗತ್ತನ್ನು ಗಮನಿಸಿದರೆ, ಒಂದು ಉದಾಹರಣೆ ಕೊಡೋದಾದರೆ ಬಿ ಎಂ ರೋಹಿಣಿಯವರ ನಾಗಂದಿಗೆಯೊಳಗಿನಿಂದ ಅನ್ನುವ ಕೃತಿಯನ್ನು ಗಮನಿಸಿದರೆ ಅದರಲ್ಲಿ ಆ ಕಾಲದ ಹೆಣ್ಣು ಮಕ್ಕಳ ಬದುಕಿನ ಸ್ಥಿತಿಗತಿ ಹೇಗಿತ್ತು, ಹೆಣ್ಮಕ್ಳು ಶಾಲೆಗೆ ಹೋಗಬೇಕಾದ್ರೆ ಎದುರಿಸಿದ ಸಂಕಟಗಳು ಏನು, ಅವರಿಗೆ ಎದುರಾದ ಅಡ್ಡಿ ಆತಂಕಗಳೇನು, ಆ ಕಾಲದ ಸಾಮಾಜಿಕ ಪರಿಸ್ಥಿತಿ ಏನಿತ್ತು, ಆ ತಲೆಮಾರಿನ ಯೋಚನೆ ಏನಿತ್ತು.
ಹ್ಞೂ ಹ್ಞೂ ಸರಿ, ಸಂಕಟಗಳು ಯಾವುದು? ಹ್ಞೂ ಹ್ಞೂ
ಬರೀ ಒಬ್ಬ ಹೆಣ್ಣಿನ ಕತೆ ಅಲ್ಲ, ಅದು ಒಂದು ಸಮಾಜದ ಕಥೆಯಾಗಿ ಅದು ನಿರೂಪಣೆಗೊಂಡದ್ದನ್ನು ಗಮನಿಸಿಕೊಳ್ಬೋದು. ಒಬ್ಬ ಚಿತ್ರ ತಾರೆ ಕುಣಿಯೇ ಘುಮಾವನ್ನು ನೀವು ಓದಿದರೆ ಒಬ್ಬ ನಟಿಯಾಗಿ ಅವಳು ನಟಿಸಬೇಕಾದ್ರೆ ಎದುರಿಸಿದ ಸವಾಲುಗಳು ಏನು, ಅಥವಾ ಒಬ್ಬರು ರಾಜಕಾರಣಿಯಾಗಿ ಸಾಮಾಜಿಕ ಕ್ಷೇತ್ರಕ್ಕೆ ಬರುವಾಗ ಅವರು ಎದುರಿಸಿದ ಸವಾಲುಗಳೇನು, ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುವವರು ತಮ್ಮ ಆತ್ಮಕಥೆಗಳನ್ನು ಬರೆದ್ರಿಂದ ಅದು ನಾವು ಬಹಳ ಪ್ರಸಿದ್ಧವಾದ ಒಂದು ಮಾತಿದೆ ಅಲ್ಲ, ಸಾಹಿತ್ಯ ಅನ್ನೋದು ಸಮಾಜದ ಪ್ರತಿಬಿಂಬ ಮತ್ತು ಗತಿಬಿಂಬ ಅನ್ನುವಂಥದ್ದು.
ಹ್ಞೂ ಸವಾಲುಗಳು. ಹ್ಞೂ ಸರಿ.
ಆ ಸಮಾಜದ ಪ್ರತಿಬಿಂಬ ಮತ್ತು ಗತಿಬಿಂಬವಾಗಿಯೇ ಬರೀ ಆತ್ಮಕಥೆಗಳೆಲ್ಲ ನಮಗೆ ಕಾದಂಬರಿಗಳು ಕೂಡ.
ಹ್ಞೂ
ಈಗ ಉದಾಹರಣೆಗೆ ಕಾರಂತರು ಚಿತ್ರಿಸಿದ ಸ್ತ್ರೀ ಪಾತ್ರಗಳಿವೆ ಅಲ್ಲ, ಅಥವಾ ಕುವೆಂಪು ಚಿತ್ರಿಸಿದ ಸ್ತ್ರೀ ಪಾತ್ರಗಳಿವೆ ಅಲ್ಲ, ಅಲ್ಲಿ ಕಾರಂತರ ಮರಳಿ ಮಣ್ಣಿಗೆಯಲ್ಲಿ ಬರುವ ಸರಸ್ವತಿ ಬ ಭಾಗೀರಥಿ
ಹೌದು. ಹ್ಞೂ
ಪಾರ್ವತಿ.
ಅವರಿರ್ಬೋದು, ಅಥವಾ ಸರಸಮ್ಮನ ಸಮಾಧಿಯಲ್ಲಿ ಬರುವಂಥ ಸರ್ಸ ಸರಸಮ್ಮನ ಪಾತ್ರ ಇರ್ಬೋದು. ಬಹುಶಃ ಇದೆಲ್ಲ ನಮಗೆ ಏನನ್ನು ಹೇಳ್ತದೆ, ಅಥವಾ ಮೂಕಜ್ಜಿಯ ಕನಸುಗಳಲ್ಲಿ ಬರುವ ಮೂಕಜ್ಜಿ ಇರ್ಬೋದು, ನಮಗೆ ಅದು ಒಂದು ಹೊಸ ಹೊಸ ನೆಲೆಯ ಚಿಂತನೆಗಳನ್ನು ಇಟ್ಕೊಂಡು ಸಮಾಜವನ್ನು ಅರ್ಥೈಸಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು ಹೌದು. ಹ್ಞೂ
ಬಹುಶಃ ಒಂದು ಹೆಣ್ಣು ಲೋಕವನ್ನು ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ನನಗಂತೂ ಅನಿಸ್ತದೆ.
ಆಯ್ತು.
ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳು ಬರೀಲಿಕ್ಕೆ ಆರಂಭ ಮಾಡಿದ್ರಿಂದ ಒಂದು ಕಾಲಕ್ಕೆ ಆಗಲೇ ಹೇಳಿದೆ ಅಲ್ಲ, ಗಂಡಸರು ಬರೆದ್ರೆ ಅದು ಎಲ್ರಿಗೆ, ಹೆಣ್ಮಕ್ಳು ಬರೆದ್ರೆ ಹೆಣ್ಮಕ್ಳು ಮಾತ್ರ ಓದೋದು.
ಹ್ಞೂ
ಮತ್ತು ಇನ್ನೊಂದು ಇನ್ನೊಂದು ಟಿಪ್ಪಣಿ, ಅಡಿ ಟಿಪ್ಪಣಿ ಏನಿರ್ತಾ ಇತ್ತು ಅಂತಂದರೆ ಅದು ಅಡುಗೆ ಮನೆ ಸಾಹಿತ್ಯ ಅಂತ.
ಹೌದು ಹೌದು.
ಆ ಅಡುಗೆ ಮನೆ ಸಾಹಿತ್ಯವನ್ನು ಮೀರಿ ಅಡುಗೆ ಮನೆಯೂ ಕೂಡ ಒಂದು ಧ್ಯಾನಸ್ಥ ಮೌನದ ಒಂದು ತಾಣ, ಅಲ್ಲಿ ಇಟ್ಕೊಂಡೇ ಆಕೆ ತನ್ನ ಸೃಜನಶೀಲತೆಯನ್ನು ಬರೀಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದನ್ನು ನಾವು ಗಮನಿಸೋದಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ
ವೈದೇಹಿಯವರು ಅಡುಗೆ ಮನೆ ಬಗ್ಗೆ ಮಣಿಪಾಲದಲ್ಲಿ ಎರಡು ದಿನದ ವಿಚಾರ ಸಂಕಿರಣವನ್ನು ಇಟ್ಕೊಂಡು ಒಂದು ಅಡುಗೆ ಮನೆ ಅನ್ನೋದೇ ಎಷ್ಟು ಗಂಭೀರವಾದ ವಿಷಯ, ಎಷ್ಟು ಚಿಂತನೆ ಮಾಡಬೇಕಾದಂಥ ಸಂಗತಿ, ಅದನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಬಂಡವಾಳಶಾಹಿಯ ಹಿನ್ನೆಲೆಯಲ್ಲಿ ಕೂಡ ನಾವು ನೋಡಬೇಕಾದಂಥ ಯೋಚನೆ ಅನ್ನೋದನ್ನು ಬಹಳ ಗಂಭೀರವಾಗಿ ಚರ್ಚೆ ಮಾಡಿದರು.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಹಾಗಾಗಿ ಹೆಣ್ಣು ಮಕ್ಕಳ ಲೋಕ ಅಥವಾ ಹೆಣ್ಣು ಮಕ್ಕಳ ಅನುಭವ ಸಾಹಿತ್ಯ ಲೋಕದಲ್ಲಿ ದಾಖಲಾಗುವುದು ಬಹಳ ಮುಖ್ಯ ಆದದ್ದು ಅನ್ನೋದನ್ನು ಗಮನಿಸಬೇಕು. ಬರೀ ಅದು ಒಂದು ಮುಖ ಮಾತ್ರ ಅಲ್ಲ, ಅದು ಎರಡೂ ಮುಖಗಳು, ಎರಡೂ ಕಣ್ಣುಗಳಿಂದ ನಾವು ಲೋಕವನ್ನು ಕಾಣಲಿಕ್ಕೆ ಸಾಧ್ಯ ಆಗಬೇಕು ಅನ್ನೋಂಥದ್ದು.
ಹಾಂ ಹಾಂ
ಪ್ರತಿಭಾ ನಂದಕುಮಾರ್ ಅವರ ಒಂದು ಕವಿತೆಯ ಸಾಲಿದೆ, ಬಹುಶಃ ಹೆಚ್ಚು ಸ್ಪಷ್ಟ ಆಗ್ಬೋದು ಅಂತ ಯೋಚಿಸ್ತೇನೆ.
ಹ್ಞೂ
ನನಗೆ ಭಾಷೆ ಇಲ್ಲ, ಅವನಿಗೆ ಕಿವಿ ಇಲ್ಲ, ಮಾತನಾಡುವುದು ಹೇಗೆ?
ಹ್ಞೂ
ನನಗೆ ಆಕಾರವಿಲ್ಲ, ನಿನಗೆ ನೋಟವಿಲ್ಲ, ಕಾಣುವುದು ಹೇಗೆ?
ಹ್ಞೂ
ನನ್ನ ಬಿಕ್ಕಳಿಕೆ ನಿನ್ನ ಆಲಿಂಗನದ ನಡುವೆ ಸಮಾಜ ವಿಜ್ಞಾನದ ಗೋಡೆ.
ಓಹ್
ಬಹುಶಃ ಸಮಾಜ ವಿಜ್ಞಾನದ ಗೋಡೆಗಳು ನಮ್ಮನ್ನು ಕೆಡವದೇ ಇರದೆ ನಮ್ಮನ್ನು ಬಾಳಿಸುವುದಕ್ಕೆ ಸಾಧ್ಯ ಆದರೆ ಸಾಹಿತ್ಯ ಅಂತಹ ಕೆಲಸವನ್ನು ಮಾಡಿದೆ ಅಂತ ನನಗಾದರೂ ಅನ್ನಿಸ್ತದೆ.
ಹ್ಞೂ ಹಾಂ ಸರಿ ಅಲ್ಲ, ಹಾಂ, ಒಳ್ಳೆಯ ಮಾತು, ಒಳ್ಳೆಯ ಮಾತು.
ಹ್ಞೂ
ಈಗ ಮಾತಾಡ್ತಾ ಹೋದಾಗೆ ಈಗ ಲೇಖಕರಂತೆ ಲೇಖಕಿಯರಿಗೂ ಇತ್ತೀಚೆಗೆ ದಿನಗಳಲ್ಲಿ, ಹಿಂದೆಲ್ಲ ಲೇಖಕರು ಬಹಳ ಮುಖ್ಯವಾಗಿದ್ದರು, ಲೇಖಕಿಯರು ಕಡಿಮೆ ಇದ್ದರು. ಈಗ ಮುಕ್ತವಾದ ಅವಕಾಶಗಳು ಯಾವ ರೀತಿ ತೆರೆದುಕೊಂಡಿದೆ, ಏನು ಯಾರು ಬೇಕಾದರೂ ಬರಿಬೋದು, ಲೇಖಕಿಯರು ಹೇಗೆ ಅವಕಾಶಗಳು ಹೇಗೆ ಸೃಷ್ಟಿಯಾಗ್ತಾ ಇದೆ ಅಂದರೆ, ನಾನು ಕೇಳ್ತಾ ಇರುವಂತಹದ್ದು ಈ ಬರವಣಿಗೆ ಎನ್ನುವುದು ಸಾಮಾನ್ಯವಾಗಿ ಆರ್ಟ್ಸ್ ವಿಭಾಗದವರೇ ಬರೆಯೋದು ಅಂತ ಒಪ್ಕೊಳ್ತೀರಿ, ಕಲಾ ವಿಭಾಗದವರೇ ಬರೆಯೋದು, ಬೇರೆ ಇವರು ಬರೆಯೋದಿಲ್ಲ ಅಂಥದ್ದೇನಿಲ್ಲ, ಯಾರು ಬರಿತಾ ಇದ್ದಾರೆ,
ಇಲ್ಲ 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 ಇಲ್ಲ, ಯಾವ ವಿಭಾಗದವರು
ಇಂಜಿನಿಯರ್ಸ್ ಬರೀತಾ ಇದ್ದಾರೆ,
ಬರಿತಾ ಇದ್ದಾರೆ,
ಬರೆಯುವುದು.
ಇಂಜಿನಿಯರ್ಸ್ ಬರೀತಾರೆ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬರೀತಾ ಇದ್ದಾರೆ,
ಓಹೋ, ಎಲ್ಲರೂ ಬರಿತಾ ಇದ್ದಾರೆ, ಬರಿತಾ ಇದ್ದಾರೆ.
ಈಗ ತುಂಬ ಜನ ಬರೀತಾರೆ.
ಹಾಂ ಹಾಂ ಹಾಂ
ಹಾಂ ಬರೀತಾ ಇದ್ದಾರೆ.
ತಂತ್ರಜ್ಞಾನದ ಕ್ಷೇತ್ರದಲ್ಲಿರೋರು ಅವರ
ಇದು ಬರವಣಿಗೆ ಬರವಣಿಗೆ ಎಂಬುದು ನಿಮ್ಮ ಒಡಲಿಂದ ಬರುವ ಭಾವನೆಗಳು.
ಹಾಂ ಹಾಂ ಹೌದು ಹೌದು ಹೌದು
ಅದಕ್ಕೆ ವಿಜ್ಞಾನಿಗೂ ಬರುತ್ತೆ, ಡಾಕ್ಟ್ರಿಗೂ ಬರುತ್ತೆ, ವೈದ್ಯರು ಬರೀತಾ ಇದ್ದಾರಲ್ಲ, ವೈದ್ಯ ಸಾಹಿತ್ಯನೇ ಇದೆ, ವೈದ್ಯ ಸಾಹಿತ್ಯನೇ ಇದೆ.
ಹಾಂ ಹೌದು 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 ಹೌದು, ವೈದ್ಯ ಸಾಹಿತ್ಯ ಇದೆ, ಹೌದು. ಹಾಂ
ಬರವಣಿಗೆ ಎಂಬುದು ಸೃಜನಶೀಲತೆ, ಪ್ರತಿಭೆ ನಿಮ್ಮೊಳಗಿಂದ ಬರುವುದು.
ಸರಿ
ಅದು ವಿಜ್ಞಾನಿಯಲ್ಲಿರುತ್ತೆ, ನಮ್ಮ ವೈದ್ಯನಲ್ಲೂ ಇರುತ್ತೆ, ಇಂಜಿನಿಯರ್ನಲ್ಲೂ ಇರುತ್ತೆ.
ಸರಿ.
ಸ ಅದಕ್ಕೊಂದು ಅವಕಾಶ ಸಿಕ್ಕಿದಾಗ ಅದು ಹೊರ ಬರುತ್ತೆ.
ಹಾಂ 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 ಹಾಂ
ಹ್ಞೂ
ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳಲ್ಲೂ ಕೂಡ ಇದೆ. ಅವರ
ಹೌದು
ಓಹೋ ಹೋ
ಅಕ್ಷರ ಗೊತ್ತಿಲ್ಲದೆ ಇರುವ ಹೆಣ್ಣು ಮಕ್ಕಳು ಕೂಡ ಒಳ್ಳೆಯ ಕವಿ. ಯಾಕಂದರೆ ಅವರ ಮೌಖಿಕ ಸಾಹಿತ್ಯವನ್ನು ನಾವು ನೋಡಿದರೆ ಅವರು ಕಟ್ಟಿದ ಪಾಡ್ದನ ಇರ್ಬೋದು,
ನೋಡಿ,
ಹೌದು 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 ಪಾಡ್ದನ, ಹೌದು.
ಹೌದು.
ಕವಿತೆಗಳಿರ್ಬೋದು, ಅದು ಎಲ್ಲಕ್ಕೂ ಕೂಡ ಮಿಗಿಲಾದದ್ದು.
ಹ್ಞೂ
ಅವರ ರೂಪಕ ಸಾಮ್ ಕಲ್ಪನೆ ಇದೆಯಲ್ಲ, ಅದು ಬಹಳ ಅದ್ಭುತವಾದದ್ದು ಅನ್ನೋದು, ಮತ್ತದು ಬಹಳ ಜನಜೀವನಕ್ಕೆ ಹತ್ತಿರ ಆದದ್ದು,
ಹ್ಞೂ ಹೌದು,
ಅದು
ಎಲ್ಲೂ ದೂರ ಹೋಗುವಂಥದ್ದಲ್ಲ ಅಂತ.
ಹತ್ತಿರವಾದಂಥದ್ದು ಒಂದು. ಹಾಂ ಹಾಂ
ಅವರ ಮಾತುಗಳಲ್ಲಿ ಬರುವ ಕೆಲವು ನುಡಿಗಟ್ಟುಗಳು, ಗಾದೆಗಳು ಇದೆಯಲ್ಲ, ಅವರು ಸೃಷ್ಟಿಸಿ ಹೇಳ್ತಾರೆ.
ಹೌದು.
ಅದೇ ಸೃಜನಶೀಲತೆ ಕೂಡ ಅಲ್ಲಿಂದ ಹುಟ್ಟುತ್ತೆ ಅಲ್ಲ ಸೃಜನಶೀಲತೆ.
ಓಹೋ, ಸೃಜನಶೀಲತೆ, ಹೌದು. ಹಾಂ, ನಾನೊಂದು ಪ್ರಶ್ನೆ ಕೇಳಲಿಕ್ಕಿತ್ತು. ನೀವು ಈ ಹಿಂದೇನೂ ಅದರ ಬಗ್ಗೆ ಆ ಕೃತಿಯನ್ನು ರಚಿಸಿದ್ದೀರಿ. ಕರಾವಳಿ ಸಂಸ್ಕೃತಿಯಲ್ಲಿ ಮಹಿಳೆಯರ ಬಗ್ಗೆನ ದೃಷ್ಟಿಕೋನ ನೀವು ಅಧ್ಯಯನ ಪ್ರಕಾರ ಏನು ಅಂತ?
ನೋಡಿ, ಇದು ತಾಯಿ ಬೇರಿನ ನೆಲ.
ಹಾಂ
ಆದರೂ ನಾನು ಬರೇ ಕರಾವಳಿ ಮಾತ್ರ ಅಲ್ಲ, ನಾನು ಸಾಧಾರಣ ಭಾರತದ ಅನೇಕ ಭಾಗಗಳಲ್ಲಿ ಸಂಚರಿಸಿದ್ದೇನೆ, ಅಧ್ಯಯನ ಮಾಡಿ ಸಂಚರಿಸಿದ್ದೇನೆ.
ಹ್ಞೂ ಹಾಂ ಹೌದು ಹೌದು. ಹಾಂ ಹಾಂ ಸರಿ.
ನನ್ನ ನನ್ನ ಸಂಶೋಧನಾ ಮನಸ್ಸು ಅಲ್ಲಿ ಕೂಡ ಕೆಲಸ ಮಾಡಿದೆ.
ಹಾಂ ಹಾಂ
ಆದರೆ ಇಲ್ಲಿ ತಾಯಿ ಬೇರಿನ ನೆಲ ಆದರೂ ಕೂಡ ಇಲ್ಲಿ ಮಹಿಳೆಗೆ ಅಸ್ಮಿತೆಯ ಪಾಳಿದ್ರೆ ಕಡಿಮೆ.
ಹ್ಞೂ
ಇಲ್ಲಿ ಅಸ್ಮಿತೆ ಇಲ್ಲ ಮಹಿಳೆಗೆ.
ಹಾಂ ಹಾಂ ಅಸ್ಮಿತೆ. ಹಾಂ ಹಾಂ
ಏನಿದ್ರೂ ಆಕೆ ಪುರುಷನ
ಹ್ಞೂ ಹ್ಞೂ
ಅಂಕಿಯಲ್ಲಿರಬೇಕು.
ಹ್ಞೂ
ಗಂಡ ಇರ್ಬೋದು, ಅಣ್ಣ ಇರ್ಬೋದು, ಸೋದರ ಮಾವ ಇರ್ಬೋದು.
ಹ್ಞೂ ಹ್ಞೂ
ತಮ್ಮೆರಿ ಮೀರಿ ಪೊಣ್ಣತ್ತು ಸಂಬ್ರ ಮೀರಿ ಕಜಿಪತ್ತು ಅಂತ ಗಾದೆ ಇದೆಯಲ್ಲ, ಹಾಗೆ ಇಲ್ಲಿ ಮಹಿಳೆಯರಿಗೆ ಅಂದರೆ ಎಷ್ಟಂದರೂ ಈಗ ಪರವಾಗಿಲ್ಲ, ಈಗ ಪರವಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಭೂತಾರಾಧನೆ ಜಗತ್ತಿನಲ್ಲಿ ನನ್ನನ್ನೇ, ನಮ್ಮ ಮನೆಯ ಭೂತನೇ ನನಗೆ ಹೇಳಿದೆ, ಇವರು ನನ್ನ ಸಂಸಾರ ಮುಂದೆ ಬರಬೇಕಂತ ಹೇಳಿದ್ರು ಕೂಡ ಪುರುಷ ಸಮಾಜದ ಮುಂದೆ ನಾನು ಹೋಗ್ತಾ ಇಲ್ಲ, ನನ್ನ ಪಾಡಿಗೆ ನಾನು ಹಿಂದೆ ಇಟ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಯಾಕಂದರೆ ಯಾರಿಗೂ ಕ್ಲ್ಯಾಶ್ ಬೇಕಾಗಿಲ್ಲಲ್ಲ.
ಹ್ಞೂ ಹ್ಞೂ ಹೌದು.
ಹಾಗಾಗಿ ಅಲ್ಲಿ ನಮಗೆ ಭೂತಾರಾಧನೆ ಜಗತ್ತಿನಲ್ಲಿ ಮಹಿಳೆಯರಿಗೆ ಇವತ್ತಿಗೂ ಬೆಲೆ ಇಲ್ಲ, ಇವತ್ತಿಗೂ ಬೆಲೆ ಇಲ್ಲ.
ಹಾಂ ಹಾಂ.
ಅಲ್ಲಿ ಬೆಲೆ ಕೆಲವು ಕಡೆ ಇರ್ಬೋದು, ಆ ಮಹಿಳೆಯ ಶಕ್ತಿ ಮೇಲೆ ಇರ್ಬೋದು, ನಮಗೇನು ಹೋರಾಟ ಮಾಡಿ ಪಡಿಬೇಕಾಗಿಲ್ಲ ಅಲ್ಲ ಆ ಥರ.
ಈಗ ಮಾತುಕತೆ ಮುಂದುವರಿಸ್ತಾ ಹೋದಾಗೆ ಕಾರ್ಯಕ್ರಮ ಮುಕ್ತಾಯ ಮಾಡುವಂಥ ಸಮಯ.
ಹೌದಾ?
ಮುಕ್ತಾಯ ಮಾಡುವ ಸಂದರ್ಭದಲ್ಲಿ ಒಂದು ಪ್ರಶ್ನೆ ನಾನು ಕೇಳ್ತೇನೆ, ಇಬ್ಬರು ತಮ್ಮ ಅಭಿಪ್ರಾಯಗಳನ್ನು ಹೇಳಿ. ಇತ್ತೀಚೆಗಿನ ದಿನಗಳಲ್ಲಿ ಯುವ ಜನಾಂಗ, ಯಾಕಂದರೆ ಮೊಬೈಲೆಲ್ಲ ಬಂದಿದೆ ಅಲ್ಲ, ಸಾಹಿತ್ಯ ಸೃಷ್ಟಿಯಿಂದ ಹಿಂದೆ ಏನಾದರೂ ಹೋಗ್ತಾ ಇದೆ ಅಂತ ನಿಮಗಿಬ್ಬರಿಗೆ ಏನಾದರೂ ಅನಿಸಿದೆಯಾ ಅಂತ?
ನನಗೆ ಅನ್ನಿಸಿಲ್ಲ.
ಹಾಗೆ ಅನಿಸ್ತಾ ಇದೆ?
ನನ್ನ ದೃಷ್ಟಿಯಲ್ಲಿ ಖಂಡಿತ ಇಲ್ಲ ಇಲ್ಲ.
ಇಲ್ಲ. ಹಾಂ ಹಾಂ
ಇಲ್ಲ, ನನಗೂ ಅನ್ನಿಸಿಲ್ಲ.
ಯಾಕಂದರೆ ಬರೆಯುವವರ ಸಂಖ್ಯೆ ತುಂಬ ಇದೆ, ಆದರೆ ಬರೆಯುವವರು ಬಹಳ ಮಂದಿ ಇದ್ದಾರೆ.
ಸರಿ.
ಆದರೆ ಬರೀಬೇಕಾದದ್ದನ್ನು ಬರೆಯುವವರು ಓದಬೇಕಾದದ್ದು ಬಹಳ ಮುಖ್ಯ.
ಹೌದು, ಓದೋದು ಭಾಳ ಮುಖ್ಯ.
ಬರೆಯೋದ್ರ ಜೊತೆಗೆ ಓದೋದು ಬಹಳ ಮುಖ್ಯ. ಮೊಬೈಲ್ಗಳಲ್ಲಿ ಓದ್ತೇವೆ ಅಂತ ಹೇಳಿ ಹೇಳ್ತಾರೆ ಬಹಳ ಮಂದಿ, ಅದು ಪ್ರತಿಲಿಪಿಯಲ್ಲಿ ಓದ್ತೇವೆ ಅಂತ ಹೇಳಿ ಹೇಳ್ತಾರೆ.
ಹಾಂ ಸರಿ.
ಬಹುಶಃ ಆ ರೀತಿಯಾಗಿ ಮುಂದುವರಿಯುವಂಥ ವಿಚಾರಗಳು ಸುಮಾರಾಗಿ ಇವೆ.
ಹಾಂ ಹಾಂ
ಆದರೆ ಓದುವಂಥದ್ದು ಬರವಣಿಗೆಗೆ ಬಹಳ ಅವಶ್ಯ.
ಅವಶ್ಯ. ಹೌದು ಹೌದು.
ಬರೆದು ಓದಿದರೆ ಬರೆಯುವುದು ಸಹಜ.
ಆಯ್ತು.
ಬೇರೆ ಬೇರೆ ಭಾಷೆಯ ಕೃತಿಗಳನ್ನು, ಬೇರೆ ಬೇರೆ ಅನುಭವಗಳನ್ನು ಓದಬೇಕು ಅನ್ನೋದು ಹಾಂ ಹೌದು,
ಓದು ಓದುವುದು ಬಹಳ ಮುಖ್ಯ ಎನ್ನುವಂತಹದ್ದು, ಓದುವಿಕೆ ಎನ್ನುವಂತಹದ್ದು.
ಅದು
ಅದು ನಮ್ಮನ್ನು ಬೆಳೆಸ್ತದೆ.
ಹಾಂ ಹಾಂ ಹಾಂ
ಈ ಪುಸ್ತಕ ಎಂಬುದನ್ನು ಖರೀದಿ ಮಾಡಿ ತಂದು ಇಟ್ಟರೆ ಮನೇಲಿ ಇಡಬೇಕು, ಅದನ್ನೊಂದು ಒಡವೆ ಥರನೇ ಇಟ್ಟು ಓದಬೇಕು.
ಹ್ಞೂ ಇಡಬೇಕು. ಸರಿ.
ಪ್ರತಿ ನೀವು ಆನ್ಲೈನಲ್ಲಿ ಓದ್ತೀರಾ ಬಿಡ್ತೀರಾ, ಮತ್ತೆ ಎಲ್ಲ ಹೋಗುತ್ತೆ.
ಹ್ಞೂ ಹೌದು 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 ಹೌದು.
ಮತ್ತು ಪುಸ್ತಕ ಆದರೆ ನನಗೆ ಬೇಕಾ ರೆಫರೆನ್ಸ್ ಮಾಡ್ತೀನಿ, ಓ ಇಂದಿರಾ ಹೆಗಡೆಯವರು ಏನು ಬರ್ದಿದ್ದಾರೆ ಅಲ್ಲಿ ನೋಡಬೇಕಾದ್ರೆ ಪುಸ್ತಕನೇ ಅಲ್ಲಿ ಇರಬೇಕು,
ಪುಸ್ತಕಗಳು ಇದ್ದರೆ ಹ್ಞೂ ಹ್ಞೂ ಖಂಡಿತ ಖಂಡಿತವಾಗಿ. ಅಂದರೆ ಪುಸ್ತಕ ಪುಸ್ತಕ ಸಂಸ್ಕೃತಿ ಬೇಕು ಅಂತ ಹೇಳುವಂಥದ್ದು.
ಹೌದು, ಖಂಡಿತ.
ಬೇಕೇ ಬೇಕು. ಅದು ಮನೆ ಮನೆಗೆ ಗ್ರಂಥಾಲಯ ಅಂತಾರಲ್ಲ, ಅದು ಬೇಕೇ ಬೇಕು.
ಪುಸ್ತಕ ಸಂಸ್ಕೃತಿ ಬಹಳ ಮುಖ್ಯ. ಹೌದು ಹೌದು ಹೌದು,
ಮನೆಗೊಂದು ಗ್ರಂಥಾಲಯ ಇರಬೇಕಾದದ್ದು, ಮನೆಯಲ್ಲಿ ಮಕ್ಕಳು ಓದಬೇಕಾದದ್ದು ಬಹಳ ಮುಖ್ಯ.
ಹೌದು
ಬಹಳ ಮುಖ್ಯವಾದ.
ಯಾಕಂದರೆ ಓದುವ ಮನಸ್ಥಿತಿ ಅದು ಒಂದು ರೀತಿಯಲ್ಲಿ ಮನುಷ್ಯನನ್ನು ಮನಸ್ಸನ್ನು ವಿಕಾಸಗೊಳಿಸುವಂಥದ್ದು, ವ್ಯಕ್ತಿತ್ವವನ್ನು ಅರಳಿಸುವಂಥದ್ದು.
ಹ್ಞೂ ಅರಳಿಸುವಂತಹದ್ದು.
ಹೌದು,
ಅದರ ಜೊತೆಗೆ ನಾವಿವತ್ತೇನು ದೊಡ್ಡ ಶಬ್ದಗಳಲ್ಲಿ ಜ್ಞಾನ ಅಂತ ಏನು ಹೇಳ್ತೇವೆಯೋ, ಬೆರಳ ತುದಿಯಲ್ಲಿದೆ ಅಂತ ಹೇಳ್ತೇವೆ ಮೊಬೈಲ್ನ ಕಾರಣಕ್ಕಾಗಿ.
ಹೌದು ಹೌದು
ಆದರೆ ಅದನ್ನು ಪುಸ್ತಕದಿಂದ, ಯಾಕಂದರೆ ಹೊಸ ಪುಸ್ತಕಗಳನ್ನು ಓದುವ ಅನುಭವ ಇದೆ ಅಲ್ಲ, ಅದು
ಅದೇನಿಲ್ಲ.
ಹೌದು.
ಒಬ್ಬ ಒಂದು ಸಣ್ಣ ವಯಸ್ಸಿಗೆ ಮಾತ್ರ ಅನುಭವಕ್ಕೆ ದಕ್ಕಲಿಕ್ಕೆ ಸಾಧ್ಯ. ನಮಗೆ ನಾವು ವಿದ್ಯಾರ್ಥಿಗಳಾಗಿದ್ದಾಗ ನಮಗೆ ಪುಸ್ತಕ ತಗೊಳ್ಳಿಕ್ಕೆ ದುಡ್ಡಿರಲಿಲ್ಲ. ಶೇಖರ್ ರೆಡ್ಡಿ ಅವರು ಹೊಸ ಪುಸ್ತಕಗಳನ್ನು ನಮಗೆ ಉಚಿತವಾಗಿ ಕೊಟ್ಟು ಓದಿಸಿ ಅವರೊಬ್ಬ ನಮ್ಮನ್ನು ಅಂದರೆ ಆ ಪುಸ್ತಕದ ಪ್ರೀತಿಯನ್ನು ಬೆಳೆಸಿದರು.
ಓಹೋ. ಹಾಂ, ಬೆಳೆಸಿದೆ. ಹೌದು.
ನಾನು ಓದಿದ ಕಾಲೇಜ್ ಇರ್ಬೋದು, ಅಲ್ಲಿದ್ದ ವಿ ಗ್ರಂಥಾಲಯ ಇರ್ಬೋದು. ಅಂದರೆ ಪುಸ್ತಕದ ಆ ಹೊಸ ಪುಸ್ತಕದ ಒಂದು ಪರಿಮಳ ಇದೆಯಲ್ಲ, ಅದನ್ನು ಮಕ್ಕಳಿಗೆ ಆ ರುಚಿಯನ್ನು ನಾವು ನಾವು ಬರುವಾಗ ತುಷಾರ, ಮಯೂರ ಅಥವಾ ಸುಧಾ ಅವುಗಳೆಲ್ಲ ಬರುವಾಗ ನಮ್ಮನ್ನು ನಮ್ಮ ಅಮ್ಮ ಓದಿಸಿದ ಕ್ರಮ ಇದೆಯಲ್ಲ, ಅದು ಕೂಡ ಬಹಳ ಮುಖ್ಯ.
ಪರಿಮಳ, ಹೌದು ಹೌದು. ಹ್ಞೂ ಹ್ಞೂ
ಬರೀ ಟೆಕ್ಸ್ಟ್ ಬುಕ್ ಮಾತ್ರ ಓದಿದ್ದಲ್ಲ, ಪಾಠ ಪುಸ್ತಕ ಮಾತ್ರ ಓದಿದ್ದಲ್ಲ, ಅದರ ಜೊತೆಗೆ ಇನ್ನಿತರ ಪುಸ್ತಕಗಳನ್ನು ಕೂಡ ಓದುವ ಹವ್ಯಾಸ
ಹೌದು ಹೌದು, ಓದುವ ಹವ್ಯಾಸಗಳು ಬೇಕು ಅಂತ.
ಬೇಕು.
ಮನುಷ್ಯನನ್ನು ಬೆಳೆಸ್ತದೆ,
ಹೌದು, ಓದುವ ಹವ್ಯಾಸ ಮನುಷ್ಯನನ್ನು ಬೆಳೆಸ್ತದೆ ಎನ್ನುವಂತಹದ್ದು.
ಮತ್ತು ಗ್ರಂಥ ಮನೆಯಲ್ಲಿ ಇರಬೇಕು.
ಮಾನವೀಕರಣಗೊಳಿಸ್ತದೆ ಮನುಷ್ಯನನ್ನು.
ಹಾಂ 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 ಭಾಳಷ್ಟು ವಿಚಾರಗಳನ್ನು ನಾವು ಇವತ್ತು ಮಾತಾಡಿದ್ದೀವಿ. ವಿಶೇಷವಾಗಿ ಸಾಹಿತ್ಯ, ಮಹಿಳಾ ಸಾಹಿತ್ಯ ಅನ್ನೋ ವಿಚಾರಗಳು ಬಂದ್ರೂ ಒಟ್ಟಾಗಿ ಸಾಹಿತ್ಯದ ಒಟ್ಟಷ್ಟು ವಿಚಾರಗಳನ್ನು ನಾವಿವತ್ತು ಮಾತಾಡಿದ್ದೇವೆ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಡಾಕ್ಟರ್ ಇಂದಿರಾ ಹೆಗ್ಗಡೆ ಅವರು ನಮ್ಮ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ತಮ್ಮ ಅನುಭವಗಳನ್ನು ಮತ್ತು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಇಂದಿರಾ ಹೆಗ್ಗಡೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ತುಂಬ ವಂದನೆಗಳ.
ಹಾಗೆಯೇ ಡಾಕ್ಟರ್ ಜ್ಯೋತಿ ಚೇಳೆಯವರವರು ಬಹಳಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡಿದ್ದಾರೆ, ಭಾಳಷ್ಟು ಅನುಭವಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಡಾಕ್ಟರ್ ಜ್ಯೋತಿ ಚೇಳರವರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದ ಸರ್.
ಪ್ರಿಯ ವೀಕ್ಷಕರೇ, ಇದು ಇಂದಿನ Janadwani. ಮುಂದಿನ ಜನಧ್ವನಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.